ಆದಷ್ಟು ನನ್ನ ಕಡೆಯಿಂದ ಏನು ಪ್ರಯತ್ನ ಪಟ್ಟಿದ್ದೀನಿ ಅದೆಲ್ಲ ಸಕ್ಸಸ್ ಆಗಿದೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ 5-6 ಮಂತಿಂದನೇ ಈ ಥರದ್ದೆಲ್ಲ ಪ್ರಾಕ್ಟೀಸ್ ಮಾಡಿಸಿ, ಫ್ರೀ ಫ್ರೀ ಟೈಮ್ ಇದ್ದಾಗೆಲ್ಲ ಪ್ರಾಕ್ಟೀಸ್ ಮಾಡಿಸಿ, ಆರಾಮಾಗಿ ಮಕ್ಕಳು ಕೂತ್ಕೊಳ್ಳೋದು, ನಿಂದ್ರೋದು, ಅಂಬೆಗಾಲಲ್ಲಿ ಹೋಗೋದು ಅದೆಲ್ಲ ಕಲ್ತ್ಕೊತಾರೆ. ಓಕೆ, ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ಬೇಗ ತಲುಪುತ್ತೆ. ಆವಾಗ ನನ್ನ ವೀಡಿಯೋಸ್ ನೀವು ನೋಡ್ಬೋದು, ನಿಮಗೆ ಮೊದಲು ಬರುತ್ತೆ. ಓಕೆ, ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, 6 ಮಂತ್ ಆಗಿದೆ, 7 ಮಂತ್ ಆಗಿದೆ, ನನ್ನ ಮಕ್ಕಳು ತಿರುಗ್ತಾ ಇಲ್ಲ, ಅಂಬೆಗಾಲಿಲಿ ಹೋಗ್ತಾ ಇಲ್ಲ, ಎದ್ದು ನಿಲ್ತಾ ಇಲ್ಲ, ಈ ಥರ ಎಲ್ಲ ಕಮೆಂಟ್ಸ್ ಹಾಕಿದ್ರಿ. ಸೊ ಹಂಗಾಗಿ ಅವ್ರಿಗೆಲ್ಲರಿಗೂ ಒಂದು ವೀಡಿಯೋದಲ್ಲಿ ಮಕ್ಕಳಿಗೆ ನೀವು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕಾಗುತ್ತೆ. ಒಂದು ವಾರ ಆ ಥರ ಪ್ರಾಕ್ಟೀಸ್ ಆ ಥರ ಮಾಡಿದರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾರೆ. ನಾನು ಋಷಿಕನ್ಗೆ ಹಂಗೆ ಮಾಡಿದೆ. ಟ್ವಿನ್ಸು ತುಂಬ ಸ್ಲೋ ಇರ್ತಾರೆ, ವೀಕ್ ಇರ್ತಾರೆ. ಅಂಥದ್ರಲ್ಲಿ ವೇಟ್ ಮಾಡಿ, ಏಯ್ ತೋರಿಸ್ತೀನಿ, ಇಬ್ಬರನ್ನ ತೋರಿಸ್ತೀನಿ ನೋಡಿ. ಸರಿ, ಆಯ್ ಮಾಡು. ನೋಡಿ, ನಾನು ಪ್ರಾಕ್ಟೀಸ್ ಮಾಡಿಸಿದ್ದಕ್ಕೆ ನಮ್ಮ ಋತಿಕಾ ಮತ್ತು ಋಷಿಕಾ ಎಷ್ಟು ಬೇಗ ನಿಂತ್ಕೊಂಡಿದ್ದಾರೆ ನೋಡಿ. ಅವಳು ಇವಳಾದರೆ ಸ್ವಲ್ಪ ಬೇಗ, ನಾನು ಮಂತ್ ಮರ್ತೋಗಿದ್ದೀನಿ ಇವಾಗ, ಬಟ್ ಬೇಗ ಕಲ್ತ್ಕೊಂಡ್ಬಿಟ್ಲು ನಮ್ಮ ಋಷಿಕಾ, ಬೇಗ ಕಲ್ತ್ಕೊಂಡ್ಲು. ಋತಿಕಾ ಒಂದು ಸ್ವಲ್ಪ ಸ್ಲೋ ಆಯಿತು. ಅವಳಿಗೂ ಪ್ರಾಕ್ಟೀಸ್ ಮಾಡಿಸಿದ್ದಕ್ಕೆಲ್ಲ ಬೇಗ ಬೇಗ ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು ಎಲ್ಲ ಕಲ್ತ್ಕೊಂಡ್ಲು. ಯಾವ ಥರ ಎಲ್ಲ ಮಾಡಬೇಕು, ಅಂಬೆಗಾಲಲ್ಲೆಲ್ಲ ಯಾವ ಥರ ತಿರುಗಿಸ್ಬೇಕು ಅನ್ನೋದನ್ನು ಈ ಲಾಗಲ್ಲಿ ಫುಲ್ಲು ಅದನ್ನೇ ಹೇಳ್ತೀನಿ ನನ್ನ ಮಕ್ಳ ಬಗ್ಗೆ. ನೀವು ನೋಡ್ಬೋದು, ನಿಮ್ಮ ಮಕ್ಳಿಗೂ ಪ್ರಾಕ್ಟೀಸ್ ಮಾಡಿಸಿ. ಮತ್ತು ಯಾರು ಪ್ರಾಕ್ಟೀಸ್ ಮಾಡಿಸ್ತಾರೆ ಹಾಗೆ ಹಿಂಗೆ ಅಂತ ಅಂದ್ಕೊಬೇಡಿ. ನಾನು ಇನ್ಸ್ಟಾಗ್ರಾಮ್ದಲ್ಲಿ ಒಂದು ವಿಡಿಯೋ ನೋಡಿದ್ದೆ, ಅವರು ಡಾಕ್ಟರು, ಅವರು ಮಕ್ಕಳಿಗೆ ಅದೇ ಥರ ಮಾಡಿದರು. ಓ, ಈ ಥರನೂ ಮಾಡ್ಬೋದಾ ಅಂತ ಅಂದ್ಕೊಂಡು. ಒಂದು ನಿಮಿಷ. ಸರಿ ಬಾ. ಓ, ಮಕ್ಳಿಗೂ ಈ ಥರನೂ ಪ್ರಾಕ್ಟೀಸ್ ಮಾಡಿಸ್ಬೋದಾ ಅಂತಂದೇಳಿ ಗೊತ್ತಾಯ್ತು. ಅದಕ್ಕೆ ನಾನು ಪ್ರಾಕ್ಟೀಸ್ ಮಾಡಿಸಿ ಮಕ್ಕಳಿಗೆ ನೋಡಿ, ಟ್ವಿನ್ಸ್ ಇದ್ರೂ ಬೇಗ ಬೇಗ ಹುಷಾರಾಗಿ ಕೂತ್ಕೊಳ್ಳೋದು, ಎದ್ದೇಳೋದು ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಮಕ್ಕಳು ದೇವರ ಆಶೀರ್ವಾದದಿಂದ ಬೇಗ ಓಡಾಡಲಿ.
ಅಲ್ಲಮ್ಮ, ಬೇಗ ಓಡಾಡಲಿ ಮತ್ತು ಅಂಬೆಗಾಲಿಲಿ ಹೋಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು 5 ಮಂತ್ 6 ಮಂತ್ವರೆಗೂ ವೇಟ್ ಮಾಡಿ. ಅವರಾಗಿ ಅವ್ರು ಏನಾದರೂ ಆ ಥರ ಮೂಮೆಂಟ್ಸ್ ಏನಾದರೂ ಇಲ್ಲ ಅಂದರೆ ಮಕ್ಕಳಲ್ಲಿ ನೀವು ಈ ಥರ ಪ್ರಾಕ್ಟೀಸ್ ಮಾಡಿ. ಮಾಡಿಸೋದ್ರಲ್ಲಿ ಏನು ತೊಂದರೆ ಇಲ್ಲ. ಒಂದು 5 ಮಂತಲ್ಲೇ ಕೂಡ್ಸೋದೆಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕು. ಒಂದೊಂದು ನಿಮಿಷ ಆ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕು. ನಾನಿವಾಗ ಹೇಳ್ಕೊಡ್ತೀನಿ, ನೀವು ನೋಡ್ಬೋದು. ಇವರು ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಸಾರಿ, ಬೇಜಾರಾಗಬೇಡಿ. ಓಕೆ, ಪ್ರಾಕ್ಟೀಸ್ ಮಾಡಿಸ್ತೀನಿ.
ನೋಡಿ, ಇವಾಗ ಹೇಳ್ಕೊಡ್ತೀನಿ ಯಾವ ಥರ ಅಂತಂದು ಹೇಳಿ.
ಒಂದು 3-4 ಪ್ರಾಕ್ಟೀಸ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ.
ಋತು,
ಹಾಕಿದ್ದಕ್ಕೆ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಓಕೆ, ಫೋನು ಕೆಳಗಡೆ ಇಟ್ಟರೆ ಏನು ಮಾಡ್ತಾರೆ ಅಂದರೆ ಎಲ್ಲ ಸ್ಟ್ಯಾಂಡೆಲ್ಲ ಕಿತ್ತಾಕ್ತಾರೆ. ಅದಕ್ಕೋಸ್ಕರ ಮೇಲೆ ಇಟ್ಟಿದ್ದೀನಿ.
ಫಸ್ಟ್ ನೋಡಿ, ಉರುಳೋದು ಹೇಗೆ ಅಂತಂದೇಳಿ ಹೇಳಿದ್ರೆ ಮಕ್ಕಳು ಈ ಥರ ನೀವೇ ಹಿಂಗೆ ಸೀದಾ ಹಿಂಗಿರುತ್ತಾರಲ್ವಾ, ಸೀದಾ ಹಿಂಗಿದ್ದಾಗ ಈ ಥರ ಉಳಿಸಿ ಸ್ವಲ್ಪ ಇಟ್ಟು ಈ ಥರ ಉರುಳು ಹಿಂಗೆ
ಅದಕ್ಕೆ ಮೇಲೆ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ, ಏನು ಅನ್ಕೊಬೇಡಿ. ಇವಾಗ ಪ್ರಾಕ್ಟೀಸ್ ಮಾಡಿಸೋದು ನಾನು ಋತಿಕನ್ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಋಷಿಕ ಯಾಕಂದರೆ ಕೈ ಸಿಗಲ್ಲ, ಅವಳು ತುಂಬ ಫಾಸ್ಟ್ ಆಗಿಬಿಟ್ಟಿದ್ದಾಳೆ, ಅದಕ್ಕೋಸ್ಕರ. ಈ ಥರ ಉರುಳಾಡಿಸ್ಬೇಕು. ಅವಾಗ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಇದು ಒಂದು ಸ್ಟೆಪ್ಪು. ಮಕ್ಕಳು ಬಾರ್ಲು ಬೀಳ್ತಾ ಇಲ್ಲ ಅಂತಂದೇಳಿ ಇದು ಮಾಡಿದರೆ ಸ್ವಂತಿಕವಾಗಿ ಈ ಥರ ಮಾಡಿಸ್ತಾ ಇರಿ ಮಕ್ಕಳನ್ನ. ಅವಾಗ ಬೇಗ ಉರುಳೋದು ಹಂಗೆಲ್ಲ ಮಾಡ್ತಾರೆ. ಸೆಕೆಂಡ್ನೇ ಸ್ಟೆಪ್ ಅಂದರೆ ಕೂತ್ಕೊಂಡೇ ತೋರಿಸ್ಬಿಡ್ತೀನಿ ಅದನ್ನು. ನೀವು ಈ ಥರ ಕೂತ್ಕೊಂಡಾಗ ಮಕ್ಕಳನ್ನು ಈ ಥರ ಕೂಡ್ಸ್ಕೊಳ್ಳಿ 1 ನಿಮಿಷ ಅಥವಾ 5 ನಿಮಿಷ. ಇವಳಿಗೆ ಎಲ್ಲ ಗೊತ್ತಾಗ್ಬಿಟ್ಟಿದೆ ಅಲ್ವಾ, ಅದಕ್ಕೆ ಕೂತ್ಕೊಂತ ಇಲ್ಲ. ಹೋಗು, ಸರಿ ನೀನು ಹೋಗು, ಬಾ ಋಷಿಕಾ. ಹಾಂ, ಇವಳು ತೋರಿಸ್ತೀನಿ, ಇವಳು ಸೈಲೆಂಟಾಗಿರ್ತಾಳೆ. ಈಗ ಈ ಥರ ಕೂತ್ಕೊಂಡು ಹಿಂಗೆ ಕೂತ್ಕೊಳ್ಳಿ, ಒಂದು 5 ನಿಮಿಷ ಈ ಥರ ಕೂಡಿಸಿ, ಒಂದು 5 ತಿಂಗಳಿಂದ ಈ ಥರ ಕೂಡಿಸಿ. ಓಕೆ, ನೋಡಿ ಈ ಥರ 5 ನಿಮಿಷ ಹಿಂಗೆ ಕೂಡಿಸಿದ್ರೆ ಅವರು ಕಲ್ತ್ಕೊಂತಾರೆ, ಕೂತ್ಕೊಳ್ಳೋದು ಕಲ್ತ್ಕೊಂತಾರೆ. ಆಮೇಲೆ ಅಂಬೆಗಾಲಿನ ಹೋಗೋದು ಹೆಂಗಂತ ಹೇಳ್ಕೊಡ್ತೀನಿ. ಸ್ವಲ್ಪ ರುಚಿಕದ ಗಲಾಟೆ ಜಾಸ್ತಿ, ಏನು ಅನ್ಕೊಂಬೇಡಿ. ಇರ್ಕಂದ ಫ್ಯಾನ್ ಹಾಕ್ಬಿಟ್ಟಿದ್ದೀವಿ, ಸೌಂಡ್ ಕೇಳಿಸಲ್ಲ ನಿಮಗೆ ಅಂತಂದೇಳಿ ಫ್ಯಾನ್ ಹಾಕಿದ್ದ ಆಫ್ ಮಾಡಿದೆ. ಕೂಡ್ಸೋ ಸ್ಟೆಪ್ಪು ಆಮೇಲೆ ಬಾರ್ಲು ಉಳ್ಳೋದು ಸ್ಟೆಪ್ಪು ಎರಡು ಗೊತ್ತಾಯ್ತು ನಿಮಗೆ. ಇನ್ನೂ ಒಂದು ಏನಂದರೆ, ಇವಾಗ ಹಿಂಗೆ ಇರ್ಕಂದ ಹಿಂಗೆ ಇರ್ತಾರಲ್ವಾ, ಹಿಂಗಿರೋದನ್ನ ಒಂದು ಸ್ವಲ್ಪ ಸೊಂಟ ಎತ್ತಿಸಿ, ಸೊಂಟ ಎತ್ತಿದ್ರೆ ಮೊಣ್ಕಾಲು ಊರ್ಸಿ ಹಿಂಗೆ
ಓಕೆ, ಆಮೇಲೆ ಈ ಥರ ಒಂದು ಸ್ವಲ್ಪ ಹಿಂದಕ್ಕೆ ಬಾ ಮಗಳು. ಏ ಇರು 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 ಇರುತ್ತೋ, ಹಿಂಗಿರು ಹಿಂಗಿರು ಋಷಿಕಾ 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 ಹಿಂಗಿರು. ಇದಾಯ್ತಲ್ವಾ? ಫಸ್ಟು ಸೊಂಟ ಎತ್ತಬೇಕು. ಸೊಂಟ ಆದಮೇಲೆ ಮೊಣಕಾಲು ಊರಿಸ್ಬೇಕು. ಹೀಗೆ ಒಂದು ಸ್ಟೆಪ್ಪು, ಆಮೇಲೆ ಒಂದು ಮೊಣಕಾಲು, ಮತ್ತೆ ಇದು ಒಂದು ಕೈ ಮುಂದೆ, ಮತ್ತೆ ಈ ಕಾಲು ಹಿಂಗೆ ಮುಂದೆ ಹಿಂಗೆ. ಇಲ್ಲಿ ಬಾ ಮಗಳೇ, ಋತಿಕನ್ ತೋರಿಸ್ತೀನಿ. ಹಾಂ, ಹಿಂಗಿರು ಹಿಂಗಿರು ಹಿಂಗಿರು. ಅದು ಆಮೇಲೆ ಆಮೇಲೆ ಹಿಂಗಿರು. ಇವಳು ಹಿಂಗಿರ್ತಾಳಲ್ವಾ, ಇವಳ್ದು ಸೊಂಟ ಎತ್ತಬೇಕು, ಎರಡು ಕಾಲು ಹಿಂಗೆ ಮಡ್ಚಬೇಕು, ಹಿಂಗೆ ಸ್ಟೆಪ್ ಬೈ ಸ್ಟೆಪ್. ಹಾಂ, ಹಿಂಗೆ ಹೋಗಕ್ಕಂದ ಮುಂದಕ್ಕೆ. ಜಿಗ್ ಜಿಗ್. ಏ ಬಿಡು, ಇದು ಬಿಡು, ಇದು ಬಿಡು, ಇದು ಬಿಡು ಮಗಳೇ. ಹ್ಞೂ ಹಾಂ, ಹಂಗೆ ಹೋಗಮ್ಮ, ಹಂಗೆ ಹೋಗು. ಹಾಂ, ವೆರಿ ಗುಡ್. ಹ್ಞೂ, ಕೂತ್ಕ. ನೋಡಿ, ಆ ಥರ ಹೋದ್ಮೇಲೆ ಇವಾಗ ಸತವಾಗಿ ಅವರೇ ಕೂತ್ಕೊತಾರೆ. ಕೂತ್ಕೊಂಡ್ಲು ಯಾಕಂದರೆ ನಾವು ಕೂಡ್ಸೋದು ಅಭ್ಯಾಸ ಮಾಡಿಸಿರ್ತೀವಲ್ವ, ಅದು ಇಲ್ಲಿ ವರ್ಕೌಟ್ ಆಗುತ್ತೆ. ಮಕ್ಕಳು ಯಾವಾಗ ಅಂಬೆಗಾಲಲ್ಲಿ ಹೋಗ್ತಾ ಹೋಗ್ತಾ ಈ ಥರ ಅವರೇ ಸ್ವತಃ ಕೂತ್ಕೊಂಡ್ಬಿಡ್ತಾರೆ. ಓಕೆ, ನೀವು 5 ತಿಂಗಳಿಂದನೇ ಈ ಥರ ಪ್ರಾಕ್ಟೀಸ್ ಮಾಡಿಸ್ಬೇಕಾಗತ್ತೆ. 6-7 ತಿಂಗಳಲ್ಲೆಲ್ಲ ಕಲ್ತ್ಕೊಂಡ್ಬಿಡ್ತಾರೆ. ಇವಾಗ ನಿಂದ್ರೋ ಸ್ಟೆಪ್ಪು ಹೆಂಗೆ ಮಕ್ಕಳನ್ನ ಅವರೇ ನಿಂದ್ರೋ ಥರ ಮಾಡಬೇಕು ಅಂತಂದರೆ, ಬೆಳಿಗ್ಗೆನೆ ಎದ್ದು ಬರ್ತಾರಲ್ವ, ಎದ್ದು ಬರೋ ಥರ ನಿಂದ್ರಿಸೋದನ್ನ ಹೇಗೆ ಅಂತ ಅಭ್ಯಾಸ ಮಾಡಿಸ್ತೀನಿ. ಇವಾಗ ಇಲ್ಲಿ ಮೂಲೆ ಕಾಣಿಸ್ತಾ ಇದೆ ಅಲ್ವಾ, ಮೂಲೆ ಮೂಲೆ ಈ ಕಡೆ ಈ ಕಡೆ ಸಪೋರ್ಟ್ ಇರುತ್ತೆ. ಆ ಸಪೋರ್ಟಿಗೆ ನಿಂದ್ರಿಸ್ಬೇಕು ಡೈಲಿ. ಇಲ್ಲಿ ಬಾಮ್ಮ ನೋಡಿ, ಈ ಥರ ಈ ಥರ ನಿಂದ್ರಿಸ್ಬೇಕು.
ಒಂದು ನಿಮಿಷ. ಮಕ್ಕಳನ್ನ ಈ ಥರ ನಿಂದ್ರಿಸಿ. ಈ ಥರ ಡೈಲಿ ಬೆಳಗ್ಗೆ ಎದ್ದ ತಡ ಮತ್ತು ಸಾಯಂಕಾಲ ಈ ಥರ ನಿಂದ್ರಿಸ್ಬೇಕು. ಅವಾಗ ನಿಂತ್ಕೊಳ್ಳೋದು ಅಭ್ಯಾಸ ಮಾಡ್ಕೊತಾರೆ. ಓಕೆ ಋಷಿ, ಬಿದ್ದೋಗುತ್ತೆ ಬಿದ್ದೋಗುತ್ತೆ, ಪ್ಲೀಸ್ ಎಳಿಬೇಡ, ಬಿದ್ದೋಗುತ್ತೆ ಕಂದ. ಡೈಲಿ ಈ ಥರ ಮಾಡಿಸಿ. ಮಕ್ಕಳು ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಅದಕ್ಕೆ ಕ್ಲೀನಾಗಿ ಹೇಳ್ಕೊಡಕ್ಕೆ ಆಗ್ತಾ ಇಲ್ಲ. ಮೊಬೈಲ್ ಬೀಳ್ಸೇ ಬಿಟ್ರು ಅಪ್ಪ ದೇವ್ರೆ. ನೋಡಿ, ಸ್ಟ್ಯಾಂಡ್ ಇಟ್ಟಿದ್ದೀನಿ, ಸ್ಟ್ಯಾಂಡೇ ಎಳೆದ್ಬಿಟ್ಲು ಅವಳು. ನೋಡಿ, ಮೇಲೆ ಈಗ ಇದ್ರ ಮೇಲೆ ಇಟ್ಟಿದ್ದೆ, ಅಲ್ಲಿ ಇಟ್ಟಿದ್ದೆ, ಅಲ್ಲಿ ನೀಕ್ಲಿಲ್ಲ, ತುಂಬ ದೂರ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಹತ್ರ ತಂದು ಮಾತುಗಳು ಮಾತಾಡಿದರೆ ಅವಳಿದ್ದಾಳಲ್ಲ ಋಷಿಕಾ, ಎಳ್ದಾಕ್ಬಿಟ್ಲು. ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಅಂತಾರೆ. ಅಯ್ಯೋ ದೇವ್ರೆ, ಇನ್ನು ಪಾಪ ನಿಮಗೆ ನಾನು ಹೆಂಗೆ ಹೇಳ್ಕೊಡೋದು? ಇವಾಗ ಇಲ್ಲಿಗೆ ಬಂದ್ಲು, ಇದ್ರ ತೊಗೊಂಡ್ರೆ ಇದಕ್ಕೂ ಬಂದ್ಲು. ತಗ, ಯಾವುದಾದ್ರೂ ಒಂದು ತೊಗೊಳ್ರೆ, ಇಬ್ರಿಗೂ ಬೇಕು. ಇದು ಬೇಡ ಏನಮ್ಮ ನಿನಗೆ? ಇದು ಬೇಡವಾ?
ಆದಮೇಲೆ ನಿಮ್ಮ ಮನೆಯಲ್ಲಿ ಈ ಥರ ಏನಾದರೂ ಸಪೋರ್ಟಿಂಗ್ ಏನಾದರೂ ಇದ್ದರೆ ಮಕ್ಕಳಿಗೆ ಈ ಥರ ಕಲಿಸಿ. ಇವಾಗ ನೋಡಿ, ಹಿಂಗಿರ್ತಾರಲ್ವಾ, ಹಿಂಗೆ ಅವರೇ ಹಿಡ್ಕೊಂತಾರೆ. ಹಿಂಗೆ ಹಿಡ್ಕೊಂಡಾಗ ಹಿಂಗೆ ಹಿಂಗೆ ಎದ್ದೇಳ್ಸೋದು ಕಲಿಸಿ. ಓಕೆ, ಆಮೇಲೆ ಹಿಡ್ಕೊಂಡು ಹಿಡ್ಕೊಂಡು ಬರ್ತಾರೆ. ಬಾ ಮಗಳೇ, ಬಾ, ಮುಂದಕ್ಕೆ ಹೆಜ್ಜೆ ಇಟ್ಕೊಂಡು ಬಾ ಹಿಂಗೆ. ಇದೊಂದು ಇಲ್ಲಿ ಇಡು. ಹಿಂಗೆ, ಹಾಂ ಬಾ. ಈ ಥರ ಪ್ರಾಕ್ಟೀಸ್ ಮಾಡಿಸಿ. ಓಕೆ, ಇದಾದಮೇಲೆ ಇರು ಇರು ಇರು, ಇವಳು ಹಿಂದೆ ನಿಂತ್ಕೊಂಡ್ಬಿಟ್ಟಿದ್ದಾಳ ನಿಂದೆ. ಕೂತ್ಕ ಮಗ, ಕೂತ್ಕ ಕೂತ್ಕ, ಪ್ಲೀಸ್ ಕೂತ್ಕ. ಋಷಿ ಬಾಯ್. ನೋಡಿ, ಇವಾಗ ಅವಳು ಕೂತ್ಕೊಳ್ಳೋದು, ಅಂಬೆಗಾಲಿಲಿ ಹೋಗೋದು, ಮತ್ತು ಸ್ವತಃ ತಾವೇ ನಿಂತ್ಕೊಳ್ಳೋದು, ಮತ್ತು 11 ತಿಂಗಳಲ್ಲಿ ಇಷ್ಟೆಲ್ಲ ಇವರಿಗೆ ಕಲಿಸಿದ್ದೀನಿ. ನೀವು 5 ಮಂತಿಂದಲೇ ಸ್ಟಾರ್ಟ್ ಮಾಡಬೇಕಾಗುತ್ತೆ ಪ್ರತಿಯೊಂದನ್ನು ಕಲ್ಸೋಕ್ಕೆ. 11 ತಿಂಗಳ ಒಳಗಡೆ ಎಲ್ಲ ಕಲ್ತ್ಕೊತಾರೆ, ಬೇಗ ಕಾಲು ಬರುತ್ತೆ. ಗೋಡೆಗೆ ಯಾಕೆ ನಿಂದ್ರಿಸ್ಬೇಕು ಅಂತಂದರೆ ಸೊಂಟ ಬಿಗಿ ಆಗುತ್ತೆ. ಈ ಸೊಂಟ ಬಿಗಿ ಆದಾಗ ನಿಂತ್ಕೊಂತಾರೆ. ಬಾ ಇಲ್ಲಿ ನೋಡಿ. ಅದಾದ್ಮೇಲೆ ಸ್ವತಃ ನಿಂದ್ರೋ ಥರ ಹೆಂಗ್ ಮಾಡಬೇಕು ಅಂತಂದರೆ ಹಿಂಗೆ ನಿಂತ್ಕ ನಿಂತ್ಕ ನಿಂತ್ಕಲೆ ನಿಂತ್ಕ. ಋಷಿ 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 ಪ್ಲೀಸ್ ನಿಂತ್ಕ ನಿಂತ್ಕ. ಯವ್ವ, ಯವ್ವ, ಯವ್ವ,
ಇವಳಿಗೆ ಉರ್ದುಂಬಿಸ್ಬೇಕು, ಅಂಕರ ನಿಂದಿರ್ತಾಳೆ, ಇಲ್ಲಾಂದ್ರೆ ಇಲ್ಲ. ನಿಂತ್ಕ ಬಾ, ನಿಂತ್ಕ. Ready, 1 2 3 start. ಯಪ್ಪ ಆಗಣ. ಏಯ್ ಏಯ್ ನಿಂತ್ಕ. Ready, 1 2 3 start. ಅಪ್ಪ ನಿಂತು ಬಿಟ್ಲು, ನಿಂತು ಬಿಟ್ಲು. ಮತ್ತೆ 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 ಮೇಲೆ ನಿಂತ್ಕ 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 ನಿಂತ್ಕ. ವಾವ್, ನೋಡಿ ಈ ಥರ ಹುರಿದುಂಬಿಸ್ಬೇಕು. ಹಂಗಾದ್ರೆ ಮಕ್ಕಳು ಬೇಗ ಬೇಗ ಕಲ್ತ್ಕೊಂತಾರೆ. ಬಾ ಇಲ್ಲಿ ಬಾ, ಬಾ ಮುಂದೆ ಬಾ. ಆಮೇಲೆ ಈ ಥರ ಕೈ ಹಿಡ್ಕೊಂಡು ನಡ್ಸೋದು ಕಲಿಸ್ರಿ ಮಕ್ಕಳಿಗೆ. ನಿಂತ್ಕ, ರೆಡಿ, ನಿಂತ್ಕ ನಿಂತ್ಕ ನಿಂತ್ಕ, ರೆಡಿ. ಅಬ್ಬ ಯಪ್ಪ, ಏನು ಋಷಿ ನಿಂತ್ಕೊಂಡ್ಬಿಟ್ಟೆ ನೀನು? ಯಪ್ಪ. ಹಾಂ ಹ್ಞೂ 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 ಮತ್ತೆ ಮತ್ತೆ. ಅಬ್ಬ ಏನು ನೋಡಿ ಈ ಥರ ಅಂದರೆ ಎಷ್ಟು ಖುಷಿ ಆಗ್ತಾಳೆ. ಹಿಂಗೆ ಅವಳ ಮುಖ ತೋರಿಸ್ತೀನಿ ರೀ ಮತ್ತೆ. ಇದೆ ಕುತ್ಕ ಋಷಿ, ಕುತ್ಕ, ನಿಂತ್ಕ ನಿಂತ್ಕ. ಯಪ್ಪ, oh my god, oh my god. ನೋಡಿ ಈಗ ಇದೇ ಥರ ಮಾಡಬೇಕು. ಹಿಂಗೆ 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 ಸ್ವಲ್ಪ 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 ಹಿಂಗೆ ಕೈ ಬಿಟ್ಟರೆ ಅವಳು ನಿಂದ್ರದ್ ಕಲ್ತ್ಕೊಂಡ್ಬಿಡ್ತಾಳೆ. ನಿಂತ್ಕ ನಿಂತ್ಕ ನಿಂತ್ಕ. ಕೈ ಬಿಟ್ಟೆ ಕೈ ಬಿಟ್ಟೆ. ಯವ್ವ ಯವ್ವ, ಇವತ್ತು ಯಾಕೆ ಅಗಣ ತುಂಬ ಮಾಡ್ತಾ ಇದ್ದಾಳೆ. ನಿಂತ್ಕ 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 ನಿಂತ್ಕ. ಯವ್ವ ಯವ್ವ ಯವ್ವ. ಹ್ಞೂ ಏ ಗುಂಡು ಗುಂಡಮ್ಮ, ಯಾವಾಗಲೂ ಹಿಂಗೆ ಒಂದು 5 ನಿಮಿಷ ಬೆಳಿಗ್ಗೆ ಈ ಥರ ನಿಂದ್ರಿಸಿ, ಸೊಂಟ ಬಿಗಿ ಆಗುತ್ತೆ, ಬೇಗ ಓಡಾಡ್ತಾರೆ, ಅವರೇ ನಿಂದಿರ್ತಾರೆ. ಇವಾಗ ಪ್ರಾಕ್ಟೀಸ್ ಎಲ್ಲ ಇದನ್ನೇ ಮಾಡಿಸ್ತಾ ಇರೋದು. ಪ್ರಾಕ್ಟೀಸ್ ಏನು ಮಾಡಿಸ್ತಾ ಇದ್ದೀವಿ ಅಂತಂದರೆ, ಇವಳು ಇವಾಗ ನಿಂದ್ರದೆಲ್ಲ ಕಲ್ತ್ಕೊಂಡಿದ್ದಾಳೆ, ಇದೆಲ್ಲ ಸೋಫಾ ಸೆಟ್ ಹಿಡ್ಕೊಂಡು ತಿರುಗಾಡ್ತಾಳೆ ಅಲ್ವಾ. ಸೊ ಹಂಗಾಗಿ ಅವಳಿಗೆ ನಡೆಯೋದನ್ನ ಕಲಿಸ್ತಾ ಇದ್ದೀವಿ. ಇವಾಗ 1 ನಿಮಿಷ ನಿಂದಿರ್ತಾಳೆ ಅವಳು. ನಿಂತ್ಕೊ ಮಗ ಪ್ಲೀಸ್, ಯಾಕೆ ನಿಂದಿರ್ತಾ ಇಲ್ಲ? ಅವಳಿಗೆ ಮೂಡ್ ಇರ್ಬೇಕು, ಹಂಗಾದ್ರೆ ನಿಂದಿರ್ತಾಳೆ. ಋಷಿ ಎದ್ದೇಳು, ಇಲ್ಲಿಂದಾಗ ಓಯ್ ಇಲ್ಲಿ ಹುಡುಗ ಎದ್ದೇಳು ಎದ್ದು. ನೋಡಿ ಈ ಥರ ಕೈ ಬಿಟ್ಟು ನಿಂದಿರ್ತಾಳೆ ಒಂದೊಂದು ಸರಿ. ಬಟ್ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ, ಅವಳು ಏನು ನಿಂದಿರ್ತಾ ಇಲ್ಲ. ಒಂದು ನಿಮಿಷ. ಹಿಂದೆ ಹಿಂದೆ ತಗ್ ತಗ್.
ನೀವು ಹೋಗಮ್ಮ, ನಿಂದಿರ್ತಾ ಇಲ್ಲ, ಹೋಗಮ್ಮ. ಇವಾಗ ಮಕ್ಕಳಿಗೆ ನಡೆಯೋದನ್ನ ಹೇಳ್ಕೊಡ್ತೀನಿ. ಮಕ್ಕಳಿಗೆ ಇವಳಿಗೆ ಋತಿಕನಿಗೆ ಪ್ರಾಕ್ಟೀಸ್ ಹೆಂಗೆ ಮಾಡಿಸ್ಬೇಕು ಅಂದರೆ ನಡೆಯೋದನ್ನು ಪ್ರಾಕ್ಟೀಸ್ ಮಾಡಿಸೋದು ಹೇಳ್ಕೊಡ್ತೀನಿ ನೋಡಿ. ನನ್ನ ಹತ್ರ ಸ್ಟೂಲ್ ಇದೆ, ಸೊ ಹಂಗಾಗಿ ಬಾ ಇಲ್ಲಿ ಋಷಿ ಬಾ. ಇಬ್ಬರು ನಿಂತ್ಕೊಂಡ್ಬಿಟ್ರು. ಎದ್ದಳು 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 ಇರಕ್ಕಂದ. ಇಲ್ಲಿ ಕುತ್ಕೊಂಡ್ ಸ್ವಲ್ಪ ಇಲ್ಲಿ ಬಾ. ನೋಡಿ ಈ ಥರ ಕಲಿಸ್ಬೇಕು. ಒಂದೊಂದು ಹೆಜ್ಜೆ ಇಟ್ಕೊಂಡು ಹಿಂಗೆ ಬರ್ತಾರೆ ಹಿಂಗೆ. ಬಾ ಇಲ್ಲಿ ಬಾ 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 ಬಾ, ಐಶ್ ಐಶ್ ಅಬ್ಬ, ಬಾ. ಹಾಂ ನೋಡಿ ಈ ಥರ ಮಾಡಿಸ್ಬೇಕಾಗತ್ತೆ. ಓಕೆ ಋತು ಆದಷ್ಟು ನನ್ನ ಕಡೆಯಿಂದ ಏನು ಪ್ರಯತ್ನ ಪಟ್ಟಿದ್ದೀನಿ ಅದೆಲ್ಲ ಸಕ್ಸಸ್ ಆಗಿದೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ 5-6 ಮಂತಿಂದನೇ ಈ ಥರದ್ದೆಲ್ಲ ಪ್ರಾಕ್ಟೀಸ್ ಮಾಡಿಸಿ, ಫ್ರೀ ಫ್ರೀ ಟೈಮ್ ಇದ್ದಾಗೆಲ್ಲ ಪ್ರಾಕ್ಟೀಸ್ ಮಾಡಿಸಿ ಆರಾಮಾಗಿ ಮಕ್ಕಳು ಕೂತ್ಕೊಳ್ಳೋದು, ನಿಂದ್ರೋದು, ಅಂಬೆಗಾಲಲ್ಲಿ ಹೋಗೋದು ಅದೆಲ್ಲ ಕಲ್ತ್ಕೊತಾರೆ. ಓಕೆ ನೋಡಿ ಆ ಥರ ಅವಳು ಹೆಂಗೆ ಹೋಗ್ತಾಳೆ ನೋಡಿ. ಅದೆಲ್ಲ ಪ್ರಾಕ್ಟೀಸ್ ಮಾಡಿಸಿರೋದನ್ನೇ ಎಲ್ಲ ಕಲ್ತ್ಕೊಂಡಿದ್ದಾಳೆ. ಇವಾಗ ಆರಾಮಾಗಿ ಕಲ್ತ್ಕೊಂಡಿದ್ದಾಳೆ. ಇನ್ನೊಂದು ತಿಂಗಳಲ್ಲಿ ನಡೆದ್ಬಿಡ್ತಾಳೆ. ಒಂದು ವರ್ಷದೊಳಗಡೆ ಇಷ್ಟೆಲ್ಲ ಕಲ್ತ್ಕೊಂಡಿದ್ದಾರೆ ಇವರು. ನೋಡಿ ಹೆಂಗೆ ನಿಂದಿರ್ತಾಳೆ ಇವಾಗ. ಹಿಂಗೆ ಬರಬೇಕಾದ್ರೆ ಮಕ್ಕಳು ಒಂಚೂರು ಸಪೋರ್ಟ್ ಕೊಟ್ಬಿಟ್ರೆ, ಹಿಂಗೆ ಇಟ್ಕೊಂಡ್ರೆ ಹಿಡ್ಕೊಂಡಿದ್ದಾರೆ ಎದ್ದೇಳ್ಬೋದು ಅಂತಂದೇಳಿ ಅನಿಸುತ್ತೆ. ಆವಾಗ ಅವರೇ ಎದ್ದೇಳ್ತಾರೆ. Good girl. ನೋಡಿದ್ದೀವಲ್ವಾ, ಇಷ್ಟೇ ಪ್ರಾಕ್ಟೀಸ್ ಮಾಡಿಸೋದು. ಆದಷ್ಟು ನನಗೆ ಒಬ್ರಿಗೊಬ್ರು ಮಕ್ಕಳು ಬಿಡಲಿಲ್ಲ. ನೋಡಿದ್ರಲ್ವ, ಅಷ್ಟೇ ಪ್ರಾಕ್ಟೀಸ್ ಮಾಡೋದು, ಏನಿಲ್ಲ. ಒಬ್ಬರೇ ಆಗಿದ್ದರೆ ಹೆಂಗೋ ಈಸಿಯಾಗಿ ಪ್ರಾಕ್ಟೀಸ್ ಮಾಡಿಸೋದು ಹೇಗೆ ಅಂತ ಹೇಳ್ತಿದ್ದೆ. ಬಟ್ ಏನಂದರೆ ಇವಾಗ ಸ್ಟ್ಯಾಂಡು ಸರಿಯಾಗಿ ಇದು ಇಡೋಕ್ಕಾಗ್ತಾಯಿಲ್ಲ. ಮಕ್ಕಳು ಏನಂದರೆ ಎಲ್ಲ
ಸ್ಟ್ಯಾಂಡ್ ಗಿಂಡ್ ಎಲ್ಲ ಕಿತ್ತಾಕ್ತಾಯಿದ್ರು. ತುಂಬ ಅಂದರೆ ತುಂಬ ಕಷ್ಟ ಆಯಿತು ಈ ವಿಡಿಯೋ ಮಾಡೋಕ್ಕೆ. ಬಿಡ್ತಾ ಇರಲಿಲ್ಲ. ಒಬ್ಬರಾಗತ್ತಡ ಒಬ್ಬರು ಇದೇ ಥರ ನನಗೆ ತೊಂದರೆ ಕೊಡೋದು ಮನೆಯಲ್ಲಿ. ಅದಕ್ಕೆ ನೀವು ಯಾರೂ ಬೇಜಾರಾಗಬೇಡಿ. ಆದಷ್ಟು ಎಷ್ಟು ಪ್ರಯತ್ನ ಪಡಬೇಕು ಅಷ್ಟು ಪ್ರಯತ್ನ ಪಟ್ಟು ಈ ವಿಡಿಯೋ ಮಾಡಿದ್ದೀನಿ, ತೋರಿಸಿದ್ದೀನಿ ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತಂದೇಳಿ.
ದಯವಿಟ್ಟು ಸರಿಯಾಗಿ ತೋರಿಸಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಇಲ್ಲಿಂದನೇ ಕ್ಷಮೆ ಕೇಳ್ತೀನಿ. ತುಂಬ ಪ್ರಯತ್ನ ಪಟ್ಟೆ, ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಅಂತಂದೇಳಿ ಪ್ರಯತ್ನ ಪಟ್ಟೆ. ಬಟ್ ಆದರೂ ಮಕ್ಕಳು ನೋಡಿದ್ರಲ್ವ ಎಷ್ಟು ತೀಟೆ ಮಾಡ್ತಾರಂತಂದೇಳಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ, ಬಟ್ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದರೂ ಬೈ ಮಿಸ್ಟೇಕ್ ಆಗಿದ್ದರೆ ಸಾರಿ, ಕ್ಷಮಿಸಿ. ಆಮೇಲೆ ನಾನು ಮಕ್ಕಳನ್ನ ನಡೆಸೋದನ್ನು ಕೈ ಹಿಡಿದು ನಡೆಸಿದ್ದೀನಿ. ಬಟ್ ರೆಕ್ಕೆ ಇರುತ್ತಲ್ವ, ಕೈ ರೆಕ್ಕೆಯಲ್ಲಿ ಹಿಡ್ಕೋಬೇಕು. ಯಾಕಂದರೆ ಎಳೆ ಕೈ ಅದು ಗದ್ದಲದಲ್ಲಿ ನನಗೆ ಎಲ್ಲಿ ಹಿಡ್ಕೋಬೇಕು ಅನ್ನೋದು ಮರ್ತೋಗಿ ನಾನು ಕೊನೆ ಕೈ ಹಿಡ್ಕೊಂಡಿದ್ದೆ. ಬಟ್ ರೆಕ್ಕೆಯಲ್ಲಿ ಹಿಡ್ಕೊಂಡು ನಡೆಸಿ ಪ್ರಾಕ್ಟೀಸ್ ಮಾಡಿಸಿ ಬೇಗ ಬೇಗ 1 ವರ್ಷದೊಳಗಡೆ ಮಕ್ಕಳು ಅಂಬೆಗಾಲಲ್ಲಿ ಕೂತ್ಕೊಳ್ಳೋದು ಮತ್ತು ಓಡಾಡೋದು, ನಿಂದ್ರೋದು, ಗೋಡೆ ಹಿಡ್ಕೊಂಡು ನಡೆಯೋದು ಅದೆಲ್ಲ ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊತಾರೆ. ಆದಷ್ಟು ಟ್ರೈ ಮಾಡಿ ಮನೆಯಲ್ಲಿ ಮಕ್ಕಳಿಗೆ ಈ ಥರ ಕಲಿಸೋದಕ್ಕೆ ಟ್ರೈ ಮಾಡಿ. ಫ್ರೀ ಟೈಮಲ್ಲೆಲ್ಲ ಈ ಥರ ಮಾಡಿ ಮಕ್ಕಳಿಗೆ. ಆಮೇಲೆ ಗೋಡೆಗೆ ಮಕ್ಕಳನ್ನ ಬೆಳಗ್ಗೆ ನಿಂದ್ರಿಸೋದನ್ನು ಮರಿಬೇಡಿ. ಸೊಂಟ ಸ್ವಲ್ಪ ಬಿಗಿ ಆಗುತ್ತೆ. ಒಂದು 6-7 ತಿಂಗಳಿಂದನೇ ಟ್ರೈ ಮಾಡಿ ಗೋಡೆಗೆ ನಿಂದ್ರಿಸಿ. ಸೊಂಟ ಬಿಗಿ ಆದಾಗ ಮಕ್ಕಳು ಸತ್ವಾಗಿ ನಿಂತ್ಕೊತಾರೆ, ಕೂತ್ಕೊತಾರೆ. ಓಕೆ, ಚೆನ್ನಾಗಿ ಊಟ ತಿನ್ನಿಸಿ. ತಿನ್ನಿಸೋದ್ರಿಂದನೇ ಮಕ್ಕಳು ಬೇಗ ಬೇಗ ಇದೆಲ್ಲ ಕಲ್ತ್ಕೊತಾರೆ. ಓಕೆ, thanks for watching. ಧನ್ಯವಾದಗಳು. ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಓಕೆ, thank you. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ನನಗೇನು ಗೊತ್ತಿದೆ ಅದನ್ನ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ.